Saroja madam, welcome madam. ನಿನ್ನೆ ಒಂದು ಕಾರ್ ಲಾಂಚ್ ಏನ್ ಕಾರ್ ಲಾಂಚ್ ಮಾಡ್ಕೊಂಡಿದ್ದೆ, ಕಂಗ್ರ್ಯಾಚುಲೇಷನ್ಸ್ ಮೇಡಮ್. ರಿಯಲಿ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಪ್ರತಿ ಒಬ್ರು ಇಲ್ಲಿ ಕಾರ್ ಲಾಂಚ್ ಅನ್ನೋದು ಅಷ್ಟು ಈಸಿ ಅಲ್ಲ. ಯಾರೋ ಯಾರೋ ಒಬ್ಬೊಬ್ರು ತಗೊಂತಾರೆ, ಯಾರಿಗೂ ಗೊತ್ತೇ ಆಗೋದಿಲ್ಲ ಅವ್ರ ಕಾರ್ ತಗೊಂಡಿರೋದು. ಬಟ್ ನಮ್ಮ ಮೋದಿ ಕೇರಲ್ಲಿ ಆ ಕಾರ್ ತಗೊಂಡ್ರೆ ಎಲ್ಲ ಆಲ್ ಓವರ್ ಇಂಡಿಯಾದವ್ರಿಗೆ ಗೊತ್ತಾಗುತ್ತೆ. ಎಸ್ ಮೇಡಮ್, ಅದು ಒಳ್ಳೊಳ್ಳೆ ಡೈನಾಮಿಕ್ ಲೀಡರ್ಸ್ ಜೊತೆಲಿ ಇದ್ದೀರಾ ನೀವು. ಸರೋಜಾ ಮೇಡಮ್, ಅನ್ಮ್ಯೂಟ್ ಮಾಡ್ಕೊಳ್ಳಿ madam.
Thank you sir, thank you so much sir.
Yes madam, welcome madam, congratulations madam ಒಂದು ಕಾರ್ ಅಚೀವ್ಮೆಂಟ್ಸ್ಗೆ. ಎಸ್ ಮೇಡಮ್, ನೀವು ಯಾವ ರೀತಿ ಕಾರ್ ತಗೊಂಡ್ರಿ, ಏನ್ ಮೈಂಡ್ ಸೆಟ್ ಮಾಡಿದ್ರಿ ಅನ್ನೋದು ನೀವು ತಿಳಿಸ್ಕೊಟ್ರೆ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಅವ್ರು ಯಾವ ರೀತಿ ಅಚೀವ್ ಆಗ್ಬೇಕು ಅನ್ನೋದು ಸ್ಟಾರ್ಟ್ ಮಾಡ್ಕೊಂತಾರೆ madam. Yes madam, welcome madam.
Thank you sir, thank you so much sir. ತುಂಬಾನೇ ಅದ್ಭುತವಾಗಿ ಇನ್ವೈಟ್ ಮಾಡ್ಕೊಂಡ್ರೆ ನಿಮ್ಗೂ ಕೂಡ ಒಂದು thanks ಹೇಳಕ್ ಇಷ್ಟಪಡ್ತೀನಿ. ತುಂಬಾನೇ ಒಂದು ಖುಷಿ ಆಯ್ತು ಸರ್ ಇವತ್ತು ಈ ಒಂದು ಲೀಡರ್ಸ್ ಮೀಟಿಂಗ್ ಗೆ ಬಂದು ನಾನು ಕೂಡ ಮಾತಾಡ್ತೀನಿ ಅನ್ನೋದು ತುಂಬಾನೇ ಖುಷಿ ಆಗ್ತಾ ಇದೆ ಇವತ್ತು. ನನ್ನ ಹೆಸರು ಬಂದ್ಬಿಟ್ಟು ಸರೋಜಾ ಅಂತ ಹೇಳ್ಬಿಟ್ಟು, ಊರು ಹಲಗೇರಿ. ಇವತ್ತು ಒಂದು 5ನೇ ಕ್ಲಾಸ್ ಕಲ್ತಂತ ಮಹಿಳೆ ಕೂಡ ಈ ತರ ದೊಡ್ಡ ಲೀಡರ್ ಜೊತೆ ಮಾತಾಡ್ಬಹುದು ಅನ್ನೋದು ಈ ಒಂದು ಮೋದಿಕೇರಿಂದ ನನಗೆ ಬಂತು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ತುಂಬಾನೇ ಖುಷಿ ಆಗ್ತಾ ಇದೆ ಇವತ್ತೊಂದು. ಆಮೇಲೆ ನಿನ್ನೆ ಒಂದು ನಂದು ಕಾರ್ ಲಾಂಚಿಂಗ್ ಆಯ್ತು. ತುಂಬಾನೇ ಒಂದು ಅದ್ಭುತವಾದ ದಿನ ನಿನ್ನಿದು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಾನು ಯಾವ ತರ ಒಂದು ಕಾರ್ ತಗೊಂಡೆ ಅನ್ನೋದ್ರ ಬಗ್ಗೆ ಒಂದೆರಡು ಮಾತನ್ನ ಹೇಳ್ತಿದ್ದೀನಿ. ಏನಪ್ಪಾ ಅಂದ್ರೆ ನಾನು ಕೂಡ ನನ್ನ ಹೆಲ್ತ್ ಸರಿ ಇರ್ಲಿಲ್ಲ. ಆ ಟೈಮ್ ಅಲ್ಲಿ ನನಗೆ ಲೋಹಿತ್ ಸರ್ ನನಗೆ ಅವಕಾಶ ಕೊಟ್ರು. ಅವರು ಒಂದು ಅವಕಾಶದಿಂದ ನಾನು ಈ ತರ ದೊಡ್ಡ ಮಟ್ಟಕ್ಕೆ ಬಂದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು ಒಂದು ನನ್ನ ಹೆಲ್ತ್ ಗೆ ಸಲುವಾಗಿ ನನಗೆ ಒಂದು ಪ್ರಾಡಕ್ಟ್ ಅನ್ನ ಕೊಟ್ರು. ನನಗೆ ತಲೆನೋವಿನ ಸಮಸ್ಯೆ ಬಹಳ ಇತ್ತು, ಆಮೇಲೆ ಹಲ್ಲು ನೋವಿನ ಸಮಸ್ಯೆ ಬಹಳ ಇತ್ತು. ಆ ಒಂದು ಹೆಲ್ತ್ ಗೆ ನನಗೆ ಪ್ರಾಡಕ್ಟ್ ಅನ್ನ ಕೊಟ್ಟಿದ್ದಕ್ಕೆ ನನಗೆ ಅದನ್ನ ಯೂಸ್ ಮಾಡ್ತಾ ಮಾಡ್ತಾ ಬಂದಿದ್ದಕ್ಕೆ ನನಗೆ ತುಂಬಾನೇ ರಿಸಲ್ಟ್ ಬಂತು. ನನಗೆ ರಿಸಲ್ಟ್ ಬಂದಿದ್ದಕ್ಕೆ ನನಗೆ ಲೋಹಿತ್ ಸರ್ ನನಗೊಂದು ಐಡಿ ಮಾಡ್ಕೊಟ್ರು. ಯಾಕಂದ್ರೆ ನನಗೆ ಕಡಿಮೆ ಒಂದು ರೇಟ್ ನಲ್ಲಿ ಸಿಗ್ಲಿ ಅಂತ ಹೇಳಿ ಆ ಒಂದು ಉದ್ದೇಶಕ್ಕೆ ನನಗೆ ಒಂದು ಐಡಿ ಒಂದ್ ಮಾಡ್ಕೊಟ್ರು. ಅದನ್ನ ನಾನು ಯೂಸ್ ಮಾಡ್ತಾ ಮಾಡ್ತಾ ಬಂದೆ. ಎಲ್ಲಾ ಪ್ರಾಡಕ್ಟ್ ಅನ್ನು ನನಗೆ ಚೆನ್ನಾಗ್ ಬಂದ್ವಲ್ಲ, ಆ ಪ್ರಾಡಕ್ಟ್ ಅನ್ನೆಲ್ಲ ನಾನು ಯೂಸ್ ಮಾಡ್ತಾ ಮಾಡ್ತಾ ಬಂದೆ. ಆ ಯೂಸ್ ಮಾಡ್ತಾ ಮಾಡ್ತಾ ಬಂದಾಗ ನನ್ಗೂ ಕೂಡ ಆ ಒಂದು ಎಜುಕೇಶನ್ ಇರ್ಲಿಲ್ಲ, ಒಂದು ಕನಸಿತ್ತು. ಏನಪ್ಪಾ ಅಂದ್ರ ನಾನು ಕೂಡ ಯಾರಾದ್ರೂ ಒಂದು ಇದನ್ನ ನೋಡ್ಬಿಟ್ರ, ನೌಕರಿ ಮಾಡಾರು ಇವ್ ಏನಾರ ಒಂದ್ ಕೆಲ್ಸ ಮಾಡಾರ ನೋಡ್ಬಿಟ್ರ ನಾನು ಕೂಡ ಆತರ ಮಾಡ್ಬೋದಿತ್ತು, ನಾನ್ ಓದ್ಲಿಲ್ಲ ಅಂತ ಹೇಳಿ. ನಾ ಓದ್ಲಿಲ್ದಕ್ಕ ಏನು ಮಾಡಕ್ ಆಗಲ್ಲ, ನಂದೇನು ಹೊಲ ಮನಿ, ನನ್ನ ಒಂದು ಕೆಲಸ ಅಂದ್ರೆ ಏನಪ್ಪಾ, ಹೊಲ ಮನಿ ಕೆಲಸದಲ್ಲಿ ನಾನ್ ಇದು ಮಾಡ್ತಾ ಇದ್ದೆ. ಅದನ್ನ ನಾನು ಲೋಹಿತ್ ಸರ್ಗೆ ಹೇಳ್ತಾ, ಅವರು ತುಂಬಾನೇ ಪರಿಚಯ ಇದ್ರು. ನಾವು ನೀವೆಲ್ಲಾ ಹಿಂಗ ಈ ತರ ಮಾಡ್ತೀರಿ, ನಮಗೇನು ಮಾಡಕ್ ಆಗಲ್ಲ, ನಾವು ಕೂಡ ಒಂದ್ ಏನಾದ್ರು ಎಜುಕೇಶನ್ ಮಾಡಿದ್ರೆ ನಾವು ಕೂಡ ಒಂದ್ ದೊಡ್ಡ ಮಟ್ಟದಲ್ಲಿ ಬೆಳಿಬೋದಿತ್ತು, ಏನಾದ್ರು ಮಾಡ್ಬೋದಿತ್ತು ಕೆಲ್ಸನ ಅಂದು. ಆ ಒಂದು ಟೈಮ್ ಅಲ್ಲಿ ನಿಮಗೇನ್ ಚೆನ್ನಾಗಾಗಿದೆ ಮೇಡಮ್, ಅದನ್ನೇ ನೀವು ಬೇರೆಯವ್ರ ಹತ್ರ ಹಂಚ್ಕೊಳ್ಳಿ, ನೀವು ಕೂಡ ಈ ಒಂಥರ ಬಿಸ್ನೆಸ್, ಈ ಒಂದ್ ಇದ್ರಲ್ಲಿ ಬಿಸ್ನೆಸ್ ಮಾಡ್ಬೋದು ಅಂತ ತಿಳಿಸ್ಕೊಟ್ರು. ಅದೇ ಒಂದ್ ಕಾರಣಕ್ಕೆ ಅವ್ರು ಹೇಳಿದ ಪ್ರಕಾರ ನಾನು ಸಿಸ್ಟಮ್ ಪ್ರಕಾರ ನಾನು ಕೂಡ ಅವ್ರು ಹೇಳಿದ ಮಾತನ್ನ ಫಾಲೋ ಮಾಡ್ತಾ ಬಂದೆ.
ಸಿಸ್ಟಮ್ ಪ್ರಕಾರ ವರ್ಕ್ ಮಾಡ್ತಾ ಮಾಡ್ತಾ ಬಂದಿದ್ದಕ್ಕೆ ಇವತ್ತು 5ನೇ ಕ್ಲಾಸ್ ಕಲ್ತಂತ ಮಹಿಳೆ ಕೂಡ ಒಂದು ಕಾರ್ ತಗೋಬಹುದು ಒಂದು ಮೋದಿಕೇರ್ ಒಂದು ಇದ್ರಲ್ಲಿ ಸಿಕ್ಕೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ಬೇರೆ ಯಾವ ಫೀಲ್ಡ್ ಅಲ್ಲಿ ಸಾಧ್ಯ ಇಲ್ಲ, ಅದು ಮೋದಿಕೇರ್ನಲ್ಲಿ ಮಾತ್ರ ಸಾಧ್ಯ. ತುಂಬಾನೇ ಖುಷಿ ಆಗ್ತಾ ಇದೆ ಇವತ್ತು. ಇವತ್ತು ನಿನ್ನೆನ ಒಂದು ನಂದು ಕಾರ್ ಲಾಂಚಿಂಗ್ ಆಯ್ತು. ಯಾವ ತರ ಅಂದ್ರ ತುಂಬಾನೇ ಒಂದು ಅದ್ಭುತವಾಗಿ ನನ್ ಮದ್ವೆ ಕೂಡ ಆಗಿರ್ಲಿಲ್ಲ. ನಂದು ಮದ್ವೆ ಕೂಡ ಒಂದು ಸಾಮೂಹಿಕ ಮದುವೆಯಲ್ಲಿ ಆಗಿತ್ತು. ಅದು ಯಾವ ಒಂದು 50 60 ಮದುವೆ ಇದ್ದು ಆದಷ್ಟು ಜನದಲ್ಲಿ ನನ್ ಮದ್ವೆ ಆಗಿತ್ತು. ಅಂತದ್ ನಿನ್ನೆ ಅದೇ ಒಂದು ಕಲ್ಯಾಣ ಮಂಟಪದಲ್ಲಿ, ಅದು ಒಂದು ಸಿದ್ದಪ್ಪನ ಗುಡಿಯಲ್ಲಿ ನನ್ ನಿನ್ನೆ ಒಂದು ಗ್ರ್ಯಾಂಡ್ ಆಗಿ ಊರಲ್ಲಿ ಒಂದ್ ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ಕಂತ ಹೋಗಿ ಅಲ್ಲಿ ಒಂದ್ ಸಿದ್ದಪ್ಪನ ಕಲ್ಯಾಣ ಮಂಟಪದಲ್ಲಿ ನಮ್ದ ಒಂದು ಮತ್ತೆ ಮದ್ವೆ ಆಯ್ತು ಅಂತ ನನಗ್ ಒಂದು ಫೀಲ್ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ತರ ಯಾವತ್ತೂ ನನಗೆ ಆಗಿರ್ಲಿಲ್ಲ. ಆ ಒಂದು ಇದು ಇವತ್ತು ನನಗೆ ನಿನ್ನೆ ಸಿಕ್ತು. ಅದು ಯಾವ ಫೀಲ್ಡ್ ಅಲ್ಲಿ ಸಾಧ್ಯ ಇಲ್ಲ, ಅದು ನನಗೆ ಮೋದಿಕೇರಲ್ಲಿ ಮಾತ್ರ ಸಾಧ್ಯ. ಇವತ್ತು ತುಂಬಾನೇ ನನ್ನ ಅಪ್ಲೈನ್ಸ್ಗೂ ಕೂಡ ನಾನು ಇವತ್ತು ಗ್ರಾಟಿಟ್ಯೂಡ್ ಕೊಡಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಅವ್ರು ನನಗೆ ಅವಕಾಶ ಕೊಡ್ತಾ ಇದ್ದಿದ್ರೆ ನಾನ್ ಇವತ್ತು ಈ ಮಟ್ಟಕ್ಕೆ ಬೆಳಿತಾ ಇರ್ಲಿಲ್ಲ. ಇವತ್ತು ನಮ್ಮ ಅಪ್ಲೈನ್ ಆದಂತ ಲೋಹಿಸರ್ಗೆ ನಾನು ಅವ್ರ ಅಮ್ಮರ್ಗೂ ಕೂಡ ತುಂಬಾನೇ ಒಂದು ಅವ್ರಿಗೆ ಒಂದು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಇವತ್ತು ಅವರು ಒಂದು ನನ್ನ ಒಂದು ಕಲ್ಲಿದ್ದಂತ ವ್ಯಕ್ತಿನ ಸೆಲೆಯನ್ನಾಗಿದ್ದು ಆ ಒಂದು ಲೋಹಿಸರ ಒಂದು ಕ್ಲಾಸ್ ನಿಂದ ಅವ್ರು ಏನೇ ಒಂದು ಹೇಳಿದ್ರು ಕೂಡ ನಾನು ಒಂದು ಬೆಳಿಬಹುದು ಅಲ್ಲ, ಬೆಳೆಯೋದಕ್ಕೆ ಏನೇನ್ ಬೇಕು ನನಗೇನು ಮತ್ತೊಬ್ರ ಹತ್ರ ಹೋಗಿ ಮಾತಾಡೋದ್ ಗೊತ್ತಿರ್ಲಿಲ್ಲ. ಆಮೇಲೆ ಈ ತರ ನನಗೆ ಏನೋ ಒಂದ್ ಕ್ಲಾಸ್ ನಲ್ಲಿ ಕೂಡ ಏನೋ ಒಂದ್ ಮಾತಾಡ್ಬೇಕು ಅಂದ್ರೂ ಕೂಡ ಧೈರ್ಯ ಇದ್ದಿಲ್ಲ. ಆ ಧೈರ್ಯ ಒಂದು ಮಾರ್ನಿಂಗ್ ಕ್ಲಾಸ್ ಆಗ್ಲಿ, ಒಂದು ವೀಕ್ಲಿ ಕ್ಲಾಸ್ ಆಗ್ಲಿ, ಮತ್ತೆ ಒಂದು ಸಕ್ಸಸ್ ಸೆಮಿನಾರ್ ಆಗ್ಲಿ, ಬೇರೆ ಬೇರೆ ಅವ್ರು ಏನೋ ಹೇಳಿದ್ದು ಕೂಡ ನಾನು ತಪ್ಪದೆ ನಾನು ಪಾಲನೆ ಮಾಡಿದ್ದಕ್ಕೆ ಇವತ್ತು ನಾನು ಕೂಡ ಇವತ್ತು ಇಲ್ಲಿ ಕುತ್ಕೊಂಡ್ ಮಾತಾಡಕ್ಕ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ತುಂಬಾನೇ ಖುಷಿ ಆಗ್ತಾ ಇದೆ ಇವತ್ತು ನಾನು ಇಷ್ಟೆಲ್ಲ ಮಾತಾಡ್ತೀನಿ ಅಂದ್ರೆ ಅವರು ಒಂದು ಕ್ಲಾಸ್ ನಿಂದ ಅವ್ರು ಕೊಟ್ಟ ಆ ಒಂದು ಧೈರ್ಯದಿಂದ ಇವತ್ತು ಮಾತಾಡ್ತಾ ಇದ್ದೀನಿ. ತುಂಬಾನೇ ಅದ್ಭುತವಾಗಿ ಇವತ್ತು ನಾನು ಕೂಡ ಇವತ್ತು ಕಾರ್ ತಗೊಂಡಿದ್ದೀನಿ. ಇನ್ನು ಕೂಡ ನೆಕ್ಸ್ಟ್ ದೊಡ್ಡ ಒಂದ್ ಮನೆ ಕಟ್ಬೇಕು ಅನ್ನೋ ಒಂದು ಕನಸಿದೆ. ಆಮೇಲೆ ಮನೆ ಒಂದ್ ಮಕ್ಕಳನ್ನ ಇನ್ನೂ ತುಂಬಾ ಓದಿಸ್ಬೇಕು ಅನ್ನೋ ಕನಸಿದೆ. ಇವತ್ತು ಮಕ್ಕಳು ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾ ಇದಾರೆ. ಆಮೇಲೆ ಮನೆಯಲ್ಲಿ ಕೂಡ ಯಜಮಾನ್ರು ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಅವ್ರ ಸಪೋರ್ಟ್ ನಿಂದನೇ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀನಿ. ಅವ್ರ ಸಪೋರ್ಟ್ ಇವತ್ತು ಮನೆಯಲ್ಲಿ ಎಲ್ಲರೂ ಸಪೋರ್ಟ್ ಇದ್ರೆ ಕೂಡ ಒಂದು ಸಕ್ಸಸ್ ಅನ್ನ ಕಾಣ್ಬೋದು ಅನ್ನೋದು ಇವತ್ತು ಗೊತ್ತಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಿನ್ನೆ ಒಂದು ನಮ್ಮ ಲೀಡರ್ಸ್ ಕೂಡ ರವಿ ಸರ್ ಆಗ್ಲಿ, ಮುರುಗೇಶ್ ಸರ್ ಆಗ್ಲಿ, ಮತ್ತೆ ಚಂದ್ರು ಸರ್ ಆಗ್ಲಿ ತುಂಬಾನೇ ಅದ್ಭುತವಾಗಿ ಊರಲ್ಲೆಲ್ಲ ಒಂದು ರ್ಯಾಲಿ, ಒಂದು 15 ಕಾರು ನಿನ್ನೆ ಒಂದು ರ್ಯಾಲಿ ಆಗಿರೋದು. ಒಂದು ಹಲಗೇರಿ ಭಾಗದಲ್ಲಿ ಪ್ರತಿ ಒಬ್ರು ಕೂಡ ಹೊರಗೆ ನಿಂತು ಮಾತಾಡೋ ನೋಡಂತ ಒಂದು ನಿನ್ನೆ ರ್ಯಾಲಿ ಆಯ್ತು. ಆಮೇಲೆ ಡ್ರಮ್ ಸೆಟ್ ಕೂಡ ಬಾರ್ಸ್ಕೊಂತ ತುಂಬಾನೇ ಒಂದು ಅದ್ಭುತವಾಗಿ ಒಂದು ರ್ಯಾಲಿ ಮಾಡ್ಕೊಂತ ಒಂದು ವಿಜೃಂಭಣೆಯಿಂದ ಒಂದು ಕಾರ್ ಲಾಂಚ್ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. Thank you sir. ಎಲ್ಲಾ ನನ್ನ ಲೀಡರ್ಸ್ಗೂ ಕೂಡ ಒಂದು ಗ್ರಾಟಿಟ್ಯೂಡ್ ಕೊಡಕ್ ಇಷ್ಟಪಡ್ತೀನಿ. ಆದ್ರೆ ಮೇನ್ ನನ್ನ ಲೋಹಿತ್ ಸರ್ಗೆ ನಾನು ಗ್ರಾಟಿಟ್ಯೂಡ್ ಎಷ್ಟೋ ಗ್ರಾಟಿಟ್ಯೂಡ್ ಕೊಟ್ರು ನಾ ಏನೇ ಕೊಟ್ರು ಸಾಲದ. ಇವತ್ತು ಇಂತ ಒಂದು ವ್ಯಕ್ತಿನ ಇವತ್ತು ಬೆಳೆಸಿದಾರಲ್ಲ, ತುಂಬಾನೇ ಖುಷಿ ಆಗ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಎಂತ ಒಂದು ಎಜುಕೇಶನ್ ಇಲ್ದಂತ ವ್ಯಕ್ತಿ ಕೂಡ ಬೆಳಿಬಹುದು ಅಂತ ಒಂದು ಕಂಪ್ನಿಯನ್ನ ಹುಟ್ಟಾಕಿರಂತ ನಾನು ಸಮೀರ್ ಮೋದಿ ಸರ್ಗೆ ತುಂಬಾನೇ ಒಂದು ಗ್ರಾಟಿಟ್ಯೂಡ್ ಕೊಡಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಎಂತ ಒಂದು ವ್ಯಕ್ತಿ ಇದ್ರು ಕೂಡ ದೊಡ್ಡ ಮಟ್ಟಕ್ಕೆ ಬೆಳಿಬಹುದು ಅಂತ ಇಂಥ ಒಂದು ಕಂಪನಿ ಹುಟ್ಟಾಕಿದ್ರಲ್ಲ, ಅವ್ರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತೀನಿ. ತುಂಬಾನೇ ಖುಷಿ ಆಗ್ತಾ ಇದೆ ಸರ್. Thank you sir. ಇವತ್ತು ಈ ಒಂದು ಕಾಲ ಮಾತಾಡೋದಕ್ಕೆ ತುಂಬಾನೇ ಒಂದು ಖುಷಿ ಆಗ್ತಾ ಇದೆ.
Thank you.
Thank you sir, thank you so much sir. ಅದೇ ರೀತಿಯಾಗಿ ನನ್ನ ಕೂಡ ನಾನು ಗ್ರಾಟಿಟ್ಯೂಡ್ ಕೊಡಕ್ ಇಷ್ಟಪಡ್ತೇನೆ, thanks ಹೇಳಕ್ ಇಷ್ಟಪಡ್ತೇನೆ.
Yes madam.
ಇವತ್ತು ನಾನು ಅಪ್ಲೈನ್ಸ್ ಅಷ್ಟೇ ಅಲ್ಲ, ಡೌನ್ಲೈನ್ಸ್ ಕೂಡ ಮುಖ್ಯನೇ. ಇವತ್ತು ಅಪ್ಲೈನ್ಸ್ ಆಗ್ಲಿ ಡೌನ್ಲೈನ್ಸ್ ಆಗ್ಲಿ ನನ್ಗೆ ಅವ್ರಿಗೆಲ್ಲರೂ ನನ್ನ ಸಪೋರ್ಟ್ ಇರೋದ್ರಿಂದನೇ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದೇನೆ ಅಂತ ಹೇಳಕ್ ಇಷ್ಟಪಡ್ತೀನಿ sir. Thank you sir, thank you so much sir.
Yes madam, really great madam. ನೀವು ರೋಲ್ ಮಾಡೆಲ್ ಆಗಿದ್ದೀರಾ ಮೇಡಮ್ ಹಂಗಂದ್ರೆ ತುಂಬಾ ಜನಕ್ಕೆ. ಯಾಕೆಂದ್ರೆ ವಿಜಯಲಕ್ಷ್ಮಿ ಮೇಡಮ್ ಅವ್ರು ಓದಿರೋದು 6ನೇ ಕ್ಲಾಸ್, ಅವರು ಯಾವ ರೀತಿ ಅಚೀವ್ಮೆಂಟ್ ಆಗಿದ್ದಾರೆ, ಈಗ ಬೆನ್ಸ್ ಕಾರಲ್ಲಿ ಓಡಾಡ್ತಾ ಇದಾರೆ. ಈಗ ಒಂದ್ ಕಾರ್ ತಗೊಂಡಿದ್ದೀರಾ, ಅದು ನೀವು 5ನೇ ಕ್ಲಾಸ್ ಓದಿದ್ದೀರಾ ಅಂತ ಹೇಳಿದ್ರೆ ರಿಯಲಿ ಇವತ್ತು ನಿಮ್ಮಿಂದ ಇವತ್ತು ಎಷ್ಟು ಜನ ಇಲ್ಲಿ 400 ಜನ ಇದ್ದಾರೆ. ಪ್ರತಿ ಒಬ್ರು ಇನ್ನ ಪ್ರತಿಯೊಂದು ಮೀಟಿಂಗ್ ಅಲ್ಲೂ ನಿಮ್ ಹೆಸರು ಹೇಳ್ತಾರೆ ನೋಡಿ ಮೇಡಮ್. ಯಾಕಂದ್ರೆ ಇಂಥ ಒಬ್ಬರು ವ್ಯಕ್ತಿ ಸರೋಜಾ ಮೇಡಮ್ ಅಂತ ಹೇಳಿ 6ನೇ ಕ್ಲಾಸ್ 5ನೇ ಕ್ಲಾಸ್ ಓದಿರೋರು ಇವತ್ತು ಮೋದಿ ಕೇರ್ ಬಂದು ಕಾರ್ ತಗೊಂಡಿದ್ದಾರೆ ಅಂದ್ಮೇಲೆ ನಿಮ್ ಕೈಲಿ ಯಾಕಾಗಲ್ಲ, ನಿಮ್ ಕೈಲೂ ಆಗುತ್ತೆ ಅಂತ ಹೇಳಿ ಇನ್ಮೇಲೆ ಪ್ರತಿಯೊಂದು ಮೀಟಿಂಗ್ಸ್ ಅಲ್ಲಿ ನಿಮ್ಮ ಹೆಸರು ನಾನು ಹೇಳ್ಬೋದು ಮೇಡಮ್. ಯಾಕಂದ್ರೆ ರಿಯಲಿ ಅಂತ ಒಂದು ಅಚೀವ್ಮೆಂಟ್ ಮಾಡಿದೀರಾ ನೀವು. ಗ್ರೇಟ್ ಮೇಡಮ್. ನಿಮ್ಗೆ ಲೀಡರ್ಸ್ ಇರೋದು ಲೋಹಿತ್ ಬಿಳಲಿ ಸರ್ ಆಗಿರ್ಬೋದು, ಮುರುಗೇಶ್ ಸರ್ ಆಗಿರ್ಬೋದು, Ravindra Kulkarni sir, top leaders ಜೊತೆಲಿ ಇದ್ದೀರಾ ನೀವು. ಆಲ್ the best ಅಂತ ಹೇಳ್ತಾ thank you madam. ತುಂಬಾ ಚೆನ್ನಾಗಿ ಶೇರ್ ಮಾಡ್ಕೊಂಡ್ರಿ. ಓಕೆ.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.